ಕರ್ಪೂರದ ಹಣತೆಯಲ್ಲಿ ಬತ್ತಿ ಹಾಕಿ ಉರುಹಬಹುದೇ? ಕಿಚ್ಚನ ಕಿಚ್ಚಿನ ಮಧ್ಯದಲ್ಲಿ ನಿಂತು ಕೆಟ್ಟಿತೆಂದು ಹುಲ್ಲು ಸೊಪ್ಪು ಹಾಕಿ ಹೊತ್ತಿಸಬಹುದೇ? ಅಲಗು ಕ್ರೂರವಾಯಿತೆಂದು ತನ್ನೊಡಲು ನಿಂತು ಅಲಗಿನ ಕ್ರೂರ ಸುಲಲಿತವೆನ್ನಬಹುದೇ? ಆ ಗುಣ ಅಲ್ಲಿ ಅಲ್ಲಲ್ಲಿಗೆ ದೃಷ್ಟ. ಇದು ನಿಶ್ಚಯ ನಿಜ ಲಿಂಗಾಂಬಿಕೆ ಅರಿವಿನ ಭೇದ. ಕಾಲ ಕರ್ಮ ವಿರಹಿತ ತ್ರಿಪುರಾಂತಕ ಲಿಂಗದೇವನ ಕರೆ. ಇದು ಕಿಲಾರದ ಭೀಮಣ್ಣವರು ಶರಣರು. ನಾನು ಅವ್ರ ಹೆಸರು ಕೇಳಿರಲಿಲ್ಲ. ಯಾವುದೋ ಒಂದು ಮನೆಯಲ್ಲಿ ಆಶ್ರಮದಲ್ಲಿ ಬುಕ್ ಓದ್ಬೇಕಾದ್ರೆ ಸಿಕ್ಕಿತ್ತು.
ಹೌದು.
ಹಾ, ಶರಣ ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವ ಭಕ್ತಿ ಶರಣು. ಎತ್ತೆತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬಳ್ಳಿ, ಆ ಬಳ್ಳಿ ಹಿಡಿದೆತ್ತಿದರೆ ಲಿಂಗವೆಂಬ ಗೊಂಚಲು, ಆ ಲಿಂಗವೆಂಬ ಗೊಂಚಲು ಹೊತ್ತಿ ಹಿಡಿದರೆ ಭಕ್ತಿ ಎಂಬ ಬಸವಯ್ಯ. ಆಯತವು ಬಸವಣ್ಣನಿಂದ, ಸ್ವಾಯತವು ಬಸವಣ್ಣನಿಂದ, ಸನ್ನಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀರು ಕೇಳಿರು, ಇತ್ತ ಬಲ್ಲಡೆ ನೂರು ಕೇಳಿರು, ಬಸವ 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 ಎಂದು ಮಧ್ಯದ ಕೆರೆಯ ಮಲಗತ್ತಿ ಶೂನ್ಯ ಕಾಣುವ ದೇವ ಬಸವ. ಶರಣ.